ನಮಸ್ಕಾರ ಸ್ನೇಹಿತರೆ, welcome back to my ಅನುದಿನ ಚಾನೆಲ್. ನಾನಿವತ್ತು ಒಂದು ಇಂಪಾರ್ಟೆಂಟ್ ಆದಂಥ ವಿಡಿಯೋದೊಂದಿಗೆ ನಿಮ್ಮೆಲ್ಲರ ಜೊತೆಗೆ ಬಂದಿದ್ದೇನೆ. ಈ ಒಂದು ವಿಡಿಯೋ ಎಲ್ಲ ತಾಯಂದಿರಿಗಾಗಿ ನಾನು ಈ ಒಂದು ಮುಖ್ಯವಾಗಿ ಈ ವಿಡಿಯೋವನ್ನು ಮಾಡಿದ್ದು. ಯಾಕೆ ತಾಯಂದಿರಿಗೆ ಯಾಕೆ ಯಾಕೆ ಅಂತ ನೀವು ಕ್ವಶನ್ ಮಾಡ್ಬೋದು. ಅಂದರೆ ನಾವು ಮಕ್ಕಳ ಜೊತೆ ಹೆಚ್ಚು ಟೈಮ್ ಮನೆಯಲ್ಲಿ ಸ್ಪೆಂಡ್ ಮಾಡೋರು ಅಂದರೆ ತಾಯಂದಿರು. ಹಾಗಾಗಿ ನಾನು ಈ ಒಂದು ವಿಡಿಯೋನ ತಾಯಂದಿರಿಗೋಸ್ಕರನೇ ಮಾಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ಏನು ಅಂತ ನೋಡೋಣ. ನಿಮ್ಮ ಮಕ್ಕಳು ಸ್ಕೂಲಲ್ಲಿ marks ಕಡಿಮೆ ತೆಗಿತಾ ಇದ್ದಾವ? marks ಕಡಿಮೆ ತೆಗಿತಾ ಇದ್ದಾವೆ ಅಂದರೆ ಅದಕ್ಕೆ ಒಂದಿಷ್ಟು ನಾವು ಪರಿಹಾರಗಳನ್ನೇ ನಾವೇ ಹುಡುಕಬೇಕು. ಅದಕ್ಕೆ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ನಾನು ನಿಮಗೆ ಕೊಡೋಕ್ಕೆ ಬಂದಿದ್ದೇನೆ. ನಾವು ಒಂದು ಮಗುನ ಸ್ಕೂಲ್ಗೆ ಸೇರಿಸ್ಬೇಕು ಅಂದರೆ ಎಷ್ಟೊಂದು ವಿಚಾರ ಮಾಡಿ ಮಗುನ ಸ್ಕೂಲ್ಗೆ ಸೇರಿಸ್ತೇವೆ. ಯಾಕೆಂದರೆ ಅದು ಮಗುವಿನ ಒಂದು ಭವಿಷ್ಯದ ವಿಷಯ ಆಗಿರುತ್ತೆ. ಹಾಗಾಗಿ ನಾವು ಒಂದು ಒಳ್ಳೆ ಸ್ಕೂಲ್ಗೆ ಸೇರಿಸಿ ನಮ್ಮ ಮಗು ಒಳ್ಳೆ ಎಜುಕೇಷನ್ ಪಡೆದು ಮುಂದೆ ಒಂದು ದೊಡ್ಡ ಉನ್ನತ ಹುದ್ದೆಗೆ ಸೇರಲಿ ಅನ್ನೋ ಉದ್ದೇಶ ಎಲ್ಲ ತಾಯಿ ತಂದೆಯರದಾಗಿರುತ್ತೆ. ಹಾಗಾಗಿ ನಾವು ಸ್ಕೂಲ್ಗಳನ್ನ ಸರ್ಚ್ ಮಾಡ್ತೇವೆ. ನಾವು ಸ್ಕೂಲ್ಗಳನ್ನ ಸರ್ಚ್ ಮಾಡಬೇಕಾದ್ರೆ ಹುಡುಕ್ತಾ ಇರ್ತೀವಿ, ಒಳ್ಳೆ ಸ್ಕೂಲ್ನ ನೋಡ್ತೀವಿ, ಟೀಚರ್ಸ್ ಚೆನ್ನಾಗಿದ್ದಾರಾ, ಆ ಸ್ಕೂಲಲ್ಲಿ ಯಾವ್ಯಾವ ಫೆಸಿಲಿಟೀಸ್ ಇದೆ ಅಂತ ಪ್ರತಿಯೊಂದನ್ನು ನೋಡ್ತೀವಿ. ಆ ಸ್ಕೂಲು ಪರ್ಸಂಟೇಜ್ ಎಷ್ಟು, 100% ಆಗಿದೆ, ಆಗಿದ್ದರೆ ಆ ಸ್ಕೂಲ್ ಒಳ್ಳೆಯದು ಅಂತ ನಾವು ಅಂಥದ್ದೊಂದು ಸ್ಕೂಲ್ ನೋಡಿ ನಾವು ಮಕ್ಕಳನ್ನ ಸ್ಕೂಲ್ಗೆ ಸೇರಿಸ್ತೇವೆ. ಅಲ್ಲಿಗೆ ನಮ್ಮ ಜವಾಬ್ದಾರಿ ಕಳೀತಾ ಇಲ್ಲ, ಅಲ್ಲಿಂದನೇ ಶುರುವಾಯಿತು ನಮ್ಮ ಜವಾಬ್ದಾರಿ. ಆಗ ಮಗು ಸ್ಕೂಲ್ಗೆ ಹೋಗ್ತಾ ಇರತ್ತೆ, ಬರ್ತಾ ಇರತ್ತೆ, ಹಾಗೆ ನಡೀತಾ ಇರುತ್ತೆ ಅದು ರೂಟೀನು. ಆಮೇಲೆ ಒಂದಿನ ಎಕ್ಸಾಮ್ ಅನ್ನೋ ಒಂದು ಟೈಮು ಬಂದೇ ಬಿಡತ್ತೆ. ಆವಾಗ ನಮ್ಮ ಮಗು ಎಕ್ಸಾಮಲ್ಲಿ marks ಕಡಿಮೆ ತೆಗೆಯುತ್ತೆ. ಆವಾಗ ನಾವು ತಾಯಂದಿರು ಒಂದು ಸ್ವಲ್ಪ ಮಾನಸಿಕವಾಗಿ ಕುಗ್ಗಕ್ಕೆ ಶುರು ಆಗುತ್ತೆ. ಯಾಕೆ ನನ್ನ ಮಗ marks ಕಡಿಮೆ ತೆಗೆದಿದ್ದಾನೆ, ಯಾಕೆ ನನ್ನ ಮಗಳು marks ಕಡಿಮೆ ತೆಗೆದ್ಲು ಅನ್ನೋ ಒಂದು ಕಾಮನ್ನಾಗಿ ಎಲ್ಲರಿಗೂ ಅದು ಇದ್ದೇ ಇರುತ್ತೆ. ಹಾಗಾಗಿ marks ಕಮ್ಮಿ ತೆಗೀತು. ಆವಾಗ ನಾವು ಟೀಚರ್ಸ್ಗಳಿಗೆ ಹೋಗ್ತೀವಿ. ಆವಾಗ ನಮ್ಮ ಮಗು ಯಾಕೆ marks ಕಡಿಮೆ ತೆಗಿತಾ ಇದೆ ಅಂತ ನಾವು ಹೋಗಲೇಬೇಕು, ಟೀಚರ್ಸ್ಗಳನ್ನ ವಿಚಾರಿಸಲೇಬೇಕು. ಆವಾಗ ನಾವು ಟೀಚರ್ಸ್ಗಳ ಮೇಲೆ ಎತ್ತಾಕೋದಲ್ವೇ ಅಲ್ಲ, ಅದು ಸ್ಕೂಲ್ ಮೇಲೆ ಎತ್ತಾಕೋದಲ್ವೇ ಅಲ್ಲ. ಹಾಗಾಗಿ ನೆಕ್ಸ್ಟ್ ನಾವೇನು ಮಾಡ್ತೀವಿ, ಸ್ಕೂಲು ಅಲ್ಲಿಗೆ ಎಕ್ಸಾಮ್ ಎಲ್ಲ ಮುಗೀತು, marks ಬಂತು, ರಿಸಲ್ಟ್ ಬಂತು, ಎಲ್ಲನೂ ಆಯಿತು. ಆವಾಗ ನಾವು ಏನು ಮಾಡ್ತೀವಿ, ಮಗುನ ಟ್ಯೂಷನ್ಗೆ ಹಾಕಕ್ಕೆ ಹೋಗ್ತೀವಿ. ನಮ್ಮ ಮಗುಗೆ ಯಾಕೋ marks ಚೆನ್ನಾಗಿ ತೆಗಿತಾ ಇಲ್ಲ ಅಂತ ನಾವು ಒಂದು ಟ್ಯೂಷನ್ ಅನ್ನೋ ಸೆಂಟ್ರನ್ನ ಹುಡ್ಕೊಂಡು ಹೋಗ್ತೀವಿ. ಅವ್ರು ಎಷ್ಟು ದುಡ್ಡು ಹೇಳ್ತಾರೋ ಅಷ್ಟು ದುಡ್ಡನ್ನು ಕೊಟ್ಟು ನಮ್ಮ ಮಗುನ ನಾವು ಟ್ಯೂಷನ್ಗೆ ಹಾಕ್ತೀವಿ. ಅಲ್ಲೂ ಏನಾಗುತ್ತೆ, ನಾವು ಏನು ಮಾಡ್ತೀವಿ, ಮೇನ್ ತಪ್ಪು ನಮ್ಮ ಮಗುವಿನ ಮಾನಸಿಕ ಸ್ಥಿತಿ ಯಾವ ರೀತಿಯಾಗಿ ಇದೆ ಅಂತ ನಾವು ತಿಳ್ಕೊಳ್ಳಂಗಿಲ್ಲ. ನಾವೇನು ಮಾಡ್ತೀವಿ, ಟ್ಯೂಷನ್ ಸೆಂಟ್ರ್ ಅನ್ನೋ ಅಲ್ಲಿ ಹೋಗಿ ಹಾಕ್ತೀವಿ. ಅಲ್ಲಿ ಏನು ಕಲಿಯುತ್ತೆ ಮಗು, ಆ ಮನಸ್ಥಿತಿನ ನಾವು ಮೇಯ್ನಾಗಿ ಅರ್ಥ ಮಾಡ್ಕೋಬೇಕು. ಹೆಚ್ಚಿಗೆ ಟೈಮ್ ಸ್ಪೆಂಡನ್ನು ನಾವು ನಮ್ಮ ಮಕ್ಕಳ ಜೊತೆಗೆ ಕಲಿಬೇಕು. ನಮ್ಮ ಮಗುವಿನ ಮಾನಸಿಕ ಸ್ಥಿತಿ ಹೇಗಿದೆ, ಅವನಲ್ಲಿ ಯಾವ ಇಂಟ್ರೆಸ್ಟ್ ಇದೆ, ಏನು ತಪ್ಪು ಮಾಡ್ತಾನೆ, ಏನಿಲ್ಲ, ಪ್ರತಿಯೊಬ್ಬರು ಹೋಗಿ ನಾವು ಟೀಚರ್ಸ್ಗಳನ್ನ ಮೀಟ್ ಮಾಡಬೇಕು. ಯಾವ ಸಬ್ಜೆಕ್ಟಲ್ಲಿ, ಯಾವ ವಿಷಯದಲ್ಲಿ ಯಾವ ರೀತಿಯಾಗಿ marks ತೆಗಿತಾ ಇದ್ದಾನೆ, ಪ್ರತಿಯೊಂದು ನಾವು ವಿಚಾರಿಸ್ತಾ ಇರಬೇಕು. ತಾಯಂದಿರಾದವರು, ತಾಯಂದಿರಾಗಲಿ ತಂದೆಯಂದಿರಾಗಲಿ ಇಬ್ಬರೂ ಅದನ್ನು ಜವಾಬ್ದಾರಿ ತಗೋಬೇಕಾಗತ್ತೆ ನಾವು. ಹಾಗಾಗಿ ನಾವು ಎಲ್ಲ ಒತ್ತಡವನ್ನು ಮಗುವಿನ ತಲೆ ಮೇಲೆ, ಆಮೇಲೆ ಸ್ಕೂಲ್ಗಳ ಮೇಲೆ ನಾವು ಹಾಕೋದಲ್ವೇ ಅಲ್ಲ. ಹಾಗಾಗಿ ನಾವು ಮನೆಯಲ್ಲಿರೋರು ತಂದೆ ತಾಯಿಗಳು ನಾವು ಮಕ್ಕಳ ಬಗ್ಗೆ ಒಂದು ಸ್ವಲ್ಪ ಕಾಳಜಿನ ವಹಿಸಬೇಕಾಗತ್ತೆ. ತಂದೆ ತಾಯಿ ಇಬ್ಬರು ವರ್ಕರ್ಸ್ ಆಗಿದ್ದರು ಅಂದರೆ ತುಂಬ ಕಷ್ಟ. ಅಲ್ಲಿ ನಾವು ಸ್ಕೂಲ್ ಮೇಲೇನೂ ಡಿಪೆಂಡ್ ಆಗೋಕ್ಕಾಗಲ್ಲ, ಈ ಕಡೆ ಟ್ಯೂಷನ್ ಸೆಂಟರ್ಗಳ ಮೇಲೇನೂ ಡಿಪೆಂಡ್ ಆಗೋಕ್ಕಾಗಲ್ಲ. ನಮ್ಮ ಮಗು ನಮ್ಮ ಜವಾಬ್ದಾರಿ. ಹಾಗಾಗಿ ನಾವು ಒಂದಿಷ್ಟು ಟೈಮ್ನ ನಮ್ಮ ಮಕ್ಕಳ ಜೊತೆ ನಾವು ಕಳೀಲೇಬೇಕು. ನನ್ನ ಮಗು ಏನು ಮಾಡ್ತಾ ಇದೆ ಸ್ಕೂಲಿಂದ ಬಂದ ತಕ್ಷಣ. ಈಗ ನಾನು ಮಕ್ಕಳು ಮಾರ್ಕ್ಸ್ನ ಹೆಚ್ಚಿಗೆ ತೆಗೆಯೋಕ್ಕೆ ನಾವುಗಳು ಏನು ಮಾಡಬೇಕು ಅನ್ನೋದನ್ನು ಒಂದು ಸ್ವಲ್ಪ ಹೇಳ್ತೀನಿ. ಸ್ಕೂಲಿಂದ ಮಕ್ಕಳು ಬರ್ತಾರೆ, ಬಂದಾದಮೇಲೆ ನಾವು ಕೆಲವೊಂದಿಷ್ಟು ಹೊತ್ತನ್ನು ನಮ್ಮ ಮಕ್ಕಳ ಜೊತೆ ನಾವು ಕಳೀಬೇಕು. ಸ್ಕೂಲಲ್ಲಿ ಏನು ಕಲ್ತಿರ್ತಾರೆ, ಏನಿಲ್ಲ, ಏನು ನೋಟ್ಸ್ ಬರ್ಸಿದ್ರು, ಇವತ್ತೇನೇನಾಯಿತು ಸ್ಕೂಲಲ್ಲಿ, ಪ್ರತಿಯೊಂದನ್ನು ನಾವು ಮಕ್ಕಳನ್ನ ವಿಚಾರಿಸ್ತಾ ಅದಕ್ಕೆ ತಕ್ಕ ಹಾಗೆ, ಅಂದರೆ ಸ್ಕೂಲ್ ಟೀಚರ್ಸ್ಗಳಿಗಿನ್ನ ನಮ್ಮ ತಾಯಂದಿರಿಗೆ ಅಥವಾ ತಂದೆಯಂದಿರಿಗೆ ನಮ್ಮ ಮಗುವಿನ ಆಸಕ್ತಿ ಏನು ಅಂತ ನಮಗೆ ತಿಳ್ಕೊಂಡಿರ್ತೀವಿ, ನಮಗೆ ಗೊತ್ತಿರತ್ತೆ. ಹಾಗಾಗಿ ಅದೇ ರೀತಿಯಿಂದ ನಾವು ನಿಧಾನಕ್ಕೆ ಮಕ್ಕಳನ್ನ ನಾವು ಓದಿಸ್ಬೇಕು, ಬರೆಸ್ಬೇಕು. ಹೆಚ್ಚಿಗೆ ಎಫರ್ಟ್ ನಾವು ತಂದೆ ತಾಯಿಗಳಾದವರು ಹಾಕಬೇಕು. ಇದು ಒಂದು ನಮ್ಮ ಮಗು ಹೆಚ್ಚಿಗೆ marks ತೆಗಿಯೋಕ್ಕೆ ಒಂದು ಫಸ್ಟ್ ಒಂದು ಟಿಪ್ಪು ಅಂತ ನಾನು ಹೇಳ್ತೀನಿ ನಿಮಗೆಲ್ರಿಗೂ. ಹಾಗಾಗಿ marks ನಮ್ಮ ಮಗು ಕಡಿಮೆ ತೆಗೀತು, ಪಕ್ಕದ ಮನೆ ಮಗು ಹೆಚ್ಚಿಗೆ marks ತೆಗೀತು ಅಂದರೆ ನಮ್ಮ ಮಕ್ಕಳನ್ನ, ನನ್ನ ಮಗುನ ಪಕ್ಕದ ಮನೆ ಮಗುಗೆ ನಾವು ಹೋಲಿಕೆಯನ್ನು ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಅಲ್ಲಿ ನಮ್ಮ ಮಗುವಿಗೆ ಮಾನಸಿಕವಾಗಿ ಅಲ್ಲಿ ನೋವನ್ನು ಅನುಭವಿಸುತ್ತೆ, ಅದು ಧೈರ್ಯ ಕಳ್ಕೊಳ್ಳೋಂಥದ್ದಾಗತ್ತೆ. ನಾವು ಬೇರೆ ಮಕ್ಕಳಿಗೆ ನಮ್ಮ ಮಕ್ಕಳನ್ನ ಹೋಲಿಸಬಾರ್ದು. ಹಾಗಾಗಿ ಪ್ರತಿಯೊಂದನ್ನು ನಾವು ತಿಳ್ಕೊಬೇಕು. ತಿಳ್ಕೊಂಡು ಆದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ನಮ್ಮ ಮಕ್ಕಳ ಜೊತೆ ಟೈಮ್ ಸ್ಪೆಂಡನ್ನು ಮಾಡೋಕ್ಕೆ ನೋಡಬೇಕು. ಈಗಿನ ದೈನಂದಿನ ಚಲನೆ ಅಂತೂ ತುಂಬ ಚೇಂಜ್ ಆಗಿಬಿಟ್ಟಿದೆ, ನಿಮಗೆಲ್ರಿಗೂ ಗೊತ್ತು. ಹೆಚ್ಚಿಗೆ ಮೊಬೈಲಲ್ಲೇ ಟೈಮ್ ಸ್ಪೆಂಡ್ ಮಾಡೋದು, TV, laptop, work, ಅದು ಇದು ಅಂತ ಹೆಚ್ಚಿಗೆ ನಾವು ಅದರಲ್ಲೇ ಟೈಮ್ ವೇಸ್ಟ್ ಮಾಡೋಕಿನ್ನ ನಾವು ಮಕ್ಕಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಅದು ಒಳ್ಳೆಯ ಒಂದು ಭವಿಷ್ಯ ಕೊಟ್ಟಂಗಾಗತ್ತೆ. ನಾವು ಮುಂದೆ ಮಕ್ಕಳು ಏನಾದರೂ ಆಗಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡೇ ನಾವು ಒಂದು ಎಜುಕೇಷನ್ನ ಕೊಡಿಸ್ತಾ ಇರ್ತೀವಿ. ಒಂದು ಫೌಂಡೇಶನ್ ಏನಿರುತ್ತಲ್ವ, ಫೌಂಡೇಶನ್ನು ಗಟ್ಟಿಯಾದರೆ ನಾವು ಮುಂದೆ ಏನೆಲ್ಲ ಮಾಡ್ಬೋದು ನಮ್ಮ ಮಕ್ಕಳು. ಹಾಗಾಗಿ ನಾವು ಫೌಂಡೇಶನ್ನ ನಾವೇ ಮೇನಾಗಿ ರೆಡಿ ಮಾಡಬೇಕು ಅದನ್ನು. ಹಾಗಾಗಿ ಬೇರೆಯವ್ರ ಮೇಲೆ ಎತ್ತಾಕೋದು ಅಲ್ವೇ ಅಲ್ಲ ಅಂತ ನನ್ನ ಒಂದು ಅನಿಸಿಕೆ ನಿಮ್ಮ ಮುಂದೆ ನಾನು ಹಂಚ್ಕೊಂಡಿದ್ದೀನಿ ಇವತ್ತು. ಈ ಒಂದು ವಿಡಿಯೋ ಇನ್ನೂ ಕಂಟಿನ್ಯೂ ಆಗುತ್ತೆ, ಇದನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಈ ಒಂದು ಲಿಂಕ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನಾನು ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಆದಂಥ ವಿಡಿಯೋ ಒಂದಿಗೆ ಮುಂದಿನ ವಿಡಿಯೋಲ್ಲಿ ಸಿಗ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ.